ದೆಹಲಿಯಲ್ಲಿ D C M D K Shivakumar high command ಭೇಟಿ ಮಾಡಿದ್ದಾರೆ. ರಾಹುಲ್ ಗಾಂಧಿಯನ್ನು ಭೇಟಿ ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. dk shivakumar ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಭೇಟಿಯಾಗಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂಥ ಚರ್ಚೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ, ಎಸ್ ಆಫ್ ಕೋರ್ಸ್ ಈ ಹಿಂದೆ dk shivakumar ಕೂಡ ಹೇಳಿದ್ರು, ನಾನು ಎ ಐ ಸಿ ಸಿ ಕಚೇರಿಗೆ ಹೋಗಬೇಕು, ಅದು ಬಿಟ್ಟು ಕೇಶವ ಕೃಪಕ್ಕೆ ಹೋಗ್ಲಾ ಅಂತ ಕೇಳಿದ್ರು. ಖಂಡಿತ ಹೌದು ಹೌದು ಕೆ ಪಿ ಸಿ ಸಿಯ ಕಚೇರಿಗೋ ಎ ಐ ಸಿ ಸಿಯ ಕಚೇರಿಗೆ ಹೋಗಬೇಕಾಗತ್ತೆ ಪಕ್ಷದ ಅಧ್ಯಕ್ಷರು. ರಾಜ್ಯದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಈಗ ತಣ್ಣಗಾಗಿದೆ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಕೂಡ ತಣ್ಣಗಾದಂತೆ ಕಾಣಿಸ್ತಾ ಇದೆ. ಅಲ್ಲಲ್ಲಿ ಕೆಲವಷ್ಟು ಮಿನಿಸ್ಟರ್ಗಳು ಊಟದ ನೆಪದಲ್ಲೋ ತಿಂಡಿಯ ನೆಪದಲ್ಲೋ ಲಂಚ್ನ ನೆಪದಲ್ಲೋ ಸಿಗ್ತಾ ಇರ್ತಾರೆ, ಭೇಟಿ ಮಾಡ್ತಾ ಇರ್ತಾರೆ. ಏನೋ ಒಂದು ಚರ್ಚೆ ಆಗ್ತಾ ಇದೆ. ಆ ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇದೆ, ಅದೇನು ಅಂತ ಗೊತ್ತಿಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಇರುವಂಥ ಬೆಳವಣಿಗೆಗಳನ್ನು ಅಪ್ಡೇಟ್ ಮಾಡ್ದಂಗೆ ಆಯಿತು. ಮುಂದಿನ ವಿಚಾರದಲ್ಲೂ ಕೂಡ ಸಲಹೆ ಸೂಚನೆಗಳನ್ನು ಪಡ್ಕೊಂಡಂಗೂ ಆಯಿತು ಅಂತ ಹೇಳಿ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಿದ್ದಾರೆ. ಗಮನ ಸೆಳೀತಾ ಇದೆ ಅವರ ಫೋಟೋ.